ಇಡೀ ಉದ್ಯೋಗ ಪರ್ವವನ್ನು ದಯವಿಟ್ಟು ಮತ್ತೊಮ್ಮೆ ಓದಿ. ಯುದ್ಧ ಬೇಕಾ ಬೇಡವಾ ಅನ್ನುವ ಫೈನಲ್ ಸಂದೇಶವನ್ನು ಕೊಡುವುದಕ್ಕೆ ಕೃಷ್ಣ ಹೊರಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅಲ್ಲಿಗೆ ಹೊರಡುವಾಗ ಅವನು ಕೇಳ್ತಾನೆ, ನಾನೀಗ ಹೊರಡ್ತೇನೆ, ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ ಅಂತ. ನೀನು ಯಾಕೆ ಹೋಗ್ತೀ? ನಿನಗೆ ಬೆಲೆ ಕೊಡೋಲ್ಲ, ನಿನ್ನನ್ನು ಕನಿಷ್ಠವಾಗಿ ನೋಡ್ತಾರೆ, ನಮ್ಮ ಕಾರಣವಾಗಿ ನಿನ್ನನ್ನು ಕನಿಷ್ಠವಾಗಿ ನೋಡೋದು ನಮಗಿಷ್ಟ ಇಲ್ಲ ಅಂತ ಯುಧಿಷ್ಠಿರ ಹೇಳಿದಾಗ ಅವರು ಹೇಗೇ ನೋಡಲಿ, ಅದು ನನ್ನ ಧರ್ಮ, ನಾನು ಹೇಳಬೇಕಾದದ್ದನ್ನು ಹೇಳಿದ ಬಳಿಕವೂ ಯುದ್ಧವಾದರೆ ಅದು ಅವರು ಹೊಣೆ, ನಾನು ಮಾಡುವ ಪ್ರಯತ್ನ ಎಲ್ಲವನ್ನೂ ಮಾಡಬೇಕು ಅಂತ ನಾನು ನಿಮ್ಮ ದೂತನಾಗಿ ಹೋಗ್ತೇನೆ, ನಿಮ್ಮ ಅಭಿಪ್ರಾಯ ಹೇಳಿ ಅಂದಾಗ ಯುಧಿಷ್ಠಿರ ಮೊದಲನೆಯದು ಮಾತು, 13 ವರ್ಷದ 12 ವರ್ಷದ ಮಹಾ ಕಠೋರ ವನವಾಸ, ಇಡೀ ಓದಬೇಕು, ಎಷ್ಟು ಕಠೋರವಿತ್ತು ಗೊತ್ತಾಗುತ್ತೆ ನಮಗೆ. ಪ್ರವಚನ ಹೇಳುವವರು ಅಲ್ಲಿ ಅಲ್ಲಿ ನಡೆದ 2-3 ಯುದ್ಧ ಘಟನೆ ಮಾತ್ರ ಹೇಳ್ತಾರೆ. ವನವಾಸ ಎಷ್ಟು ದೀರ್ಘವಿತ್ತು, ಎಷ್ಟು ಕಠೋರವಿತ್ತು, ಅವರದನ್ನು ಹೇಗೆ ನಡೆದಿದ್ದಾರೆ ಅನ್ನುವುದಕ್ಕೆ ವನವಾಸವನ್ನು ಓದಬೇಕು. 13ನೇ ವರ್ಷ ಅಜ್ಞಾತವಾಸ ಎಷ್ಟು ಕಷ್ಟದಲ್ಲಿ ಕಳೆದಿದ್ದಾರೆ. ಇಷ್ಟೆಲ್ಲ ಕಳೆದು ಇಷ್ಟೂ ಮಾಡುವುದಕ್ಕೆ ಏನೂ ತಪ್ಪುಗಳಿಲ್ಲ. ಮತ್ತೆ ಯುಧಿಷ್ಠಿರಾದಿಗಳದ್ದು ದುರ್ಯೋಧನನ ಪವರ್ ಪಾಲಿಟಿಕ್ಸ್, ಅವನ ಅದರ ಮಹತ್ವಾಕಾಂಕ್ಷೆ, ತಾನೇ ರಾಜ್ಯ ಆಳಬೇಕು, ತನಗೇ ಸಿಂಹಾಸನ ಇರಬೇಕು ಅನ್ನುವ ಧೂರ್ತತನ ಬಿಟ್ಟರೆ ಇನ್ಯಾವ ಕಾರಣಗಳೂ ಇಲ್ಲ. ನೀವು ಇಡೀ ಮಹಾಭಾರತ ಓದಿ, ಒಂದೇ ಒಂದು ಕಾರಣ ಇಲ್ಲ ಯುಧಿಷ್ಠಿರಾದಿಗಳಲ್ಲಿ ತಪ್ಪುಗಳು. ಅಂಥವರಿಗೆ 13 ವರ್ಷದ ನಂತರ ಮಾತು ಕೊಟ್ಟಂತೆ ಭೂಮಿ ಕೊಡಬೇಕಾ ಬೇಡವಾ ಅನ್ನೋದು ಜಿಜ್ಞಾಸೆ, ಅದಕ್ಕೆ ಸಂಧಾನ. ಭೂಮಿ ಕೊಡಬೇಕು ಅನ್ನೋದು ಇತಿಹಾಸ, ಅದು ದ್ಯೂತದಲ್ಲಿ ಹಾಗೆ ಪ್ರಮಾಣ ಆಗಿದೆ. 13 ವರ್ಷ ನಮಗೆ ಕಾಣಿಸದೇ ಇದ್ರೆ ನಾವು ನಿಮಗೆ ಭೂಮಿ ಮರಳಿಸ್ತೇವೆ ಅಂತ ಮಾತು ಬದಲಾಯಿಸಿ ಬಿಟ್ರು, ಕೊಡಲ್ಲ ಅಂತ. ಈ 13 ವರ್ಷದ ದ್ಯೂತದ ಪ್ರಮಾಣದ ಪ್ರಕಾರ ತಮ್ಮ ಇಡೀ ನಡೆಯನ್ನು ನಡೆದ ಯುಧಿಷ್ಠಿರಾದಿಗಳಿಗೆ ಭೂಮಿ ಕೊಡಲ್ಲ ಅಂತ ದುರ್ಯೋಧನ ಹೇಳಿದಾಗಲೂ ಕೂಡ ಯುಧಿಷ್ಠಿರ ಹೇಳುವುದು, ಅವನು ನಮಗೆ ನಮ್ಮ ಇಂದ್ರಪ್ರಸ್ಥವನ್ನು ಕೊಡದಿದ್ದರೂ ಚಿಂತೆ ಇಲ್ಲ, ಅರ್ಧ ರಾಜ್ಯ ಕೊಡುವುದಕ್ಕೂ ಅವನಿಗೆ ಇಚ್ಛೆ ಇಲ್ಲದಿದ್ದರೆ ಬಿಡಲಿ, ಯುದ್ಧ ಬೇಡ ಕೃಷ್ಣ, ಅವನು ನಮಗೆ ಕುಶಸ್ಥಲಿ, ವೃಕಸ್ಥಲಿ, ಮಾಕಂದಿ ಮತ್ತು ವಾರಣಾವತ ಅನ್ನುವ 4 ಸಣ್ಣ ಗ್ರಾಮಗಳು, ಇನ್ನೊಂದು ದುರ್ಯೋಧನ ಯಾವುದು ಆಯ್ಕೆ ಮಾಡ್ತಾನ ಅದು 5 ಗ್ರಾಮ ಕೊಡಲಿ ಸಾಕು ಅಂತ, ಯುದ್ಧಕ್ಕಿಂತ ಅದು ವಾಸಿ ಅಂತ ಹೇಳಿದ ಯುಧಿಷ್ಠಿರ. ನೀವು ಮೊದಲೇ ಒಂದು ತೀರ್ಮಾನ ಮಾಡಿದ, ಯುಧಿಷ್ಠಿರ ಮಾತಾಡೋದೇ ಹಾಗೆ ಬಿಡಿ ಅಂತ, ಅವನು ಎಲ್ಲ ಕಡೆ ಧರ್ಮ ಧರ್ಮ ಅಂತ ಹೇಳಿ ಹಾಳಾದವ ಅಂತ. ಎರಡನೆಯ ಮಾತು ಭೀಮನದ್ದು. ಭೀಮನನ್ನು ಕೇಳುತ್ತಾನೆ ಕೃಷ್ಣ, ಭೀಮ ನಿನ್ನ ಅಭಿಪ್ರಾಯವೇನು? ಯುದ್ಧ ಬೇಡ ಕೃಷ್ಣ, ಶಾಂತಿಯಿಂದ ಸಂಧಾನ ಮಾಡಿಕೊಂಡು ಬಾ, ಯುದ್ಧದಿಂದ ಯಾರಿಗೂ ಏನೂ ಒಳಿತಾಗುವುದಿಲ್ಲ, ಯುದ್ಧ ಒಳಿತು ಇದ್ದವರನ್ನು ನಾಶ ಮಾಡುತ್ತದೆ, ಹಾಗಾಗಿ ನೀನು ಶಾಂತಿ ಮಾಡಿಕೊಂಡು ಬಂದರೆ ನನ್ನ ಬಲ ಅದರ ಕಡೆಗೆ. ಭೀಮ ನೀನ ಹೀಗೆ ಮಾತಾಡೋದು ಅಂತ ಕೃಷ್ಣ ಕೇಳ್ತಾನೆ.